ಇವತ್ತು ನೋಡ್ರಿ, ನಾನು ಇವತ್ತು ನಿಮಗೆ thirty six measurement thirty six ಸೈಜಿಂದು shoulder drop ಆಗಬಾರ್ದು, ಆರ್ಮ್ ಹೋಲ್ ಕಡೆ ರಿಂಕಲ್ಸ್ ಬರಬಾರ್ದು, ಆ ರೀತಿ ಮೆಜರ್ಮೆಂಟ್ ಪ್ರಕಾರ ಈ ಥರ ಡಿಸೈನ್ ನೆಕ್ ಇದ್ದಾಗ ಯಾವ ರೀತಿ ಶೋಲ್ಡ್ರು ಆರ್ಮ್ ಹೋಲ್ ಡೌನ್ ಇಳಿಸ್ಕೋಬೇಕು, ಆಮೇಲೆ ರೌಂಡ್ ನೆಕ್ ಇದ್ದಾಗ ಯಾವ ರೀತಿ ಶೋಲ್ಡ್ರು ಆರ್ಮ್ ಹೋಲ್ ಡೌನ್ ಇಳಿಸ್ಕೋಬೇಕು ಅಂತ pin to point tips and tricks ಪ್ರಕಾರ ಹೇಳಾಕುಂತೇನೆ ರೀ. ಒನ್ ಟು ತ್ರೀ ಪಾಯಿಂಟ್ ಕಡೆ ನೀವು ಭಾಳ ಮಿಸ್ಟೇಕ್ ಮಾಡ್ತೀರಿ, ಆ ಮಿಸ್ಟೇಕ್ ಯಾವ ಅಂತ ಹೇಳಿ ನಾನು ನಿಮ್ಗೆ ಹೇಳ್ಕೊಟ್ಟು ಮೆಜರ್ಮೆಂಟ್ ಪ್ರಕಾರ ನಿಮ್ಗೆ ಇವನ್ನೆಲ್ಲ ಹೇಳ್ಕೊಡ್ತೇನೆ ರೀ. ನೀವು ಮಾಡೋವಂಥ ಕಟ್ಟಿಂಗ್ ಪರ್ಫೆಕ್ಟ್ ಆಗಿದ್ರೆ ನೀವು ಹೊಲಿಯುವಂಥ ಸ್ಟಿಚಿಂಗ್ ಪರ್ಫೆಕ್ಟ್ ಆಗಿರ್ತೈತೆ ರೀ. ನೀವು ಹೊಲಿಯುವಂಥ ಸ್ಟಿಚಿಂಗ್ ಪರ್ಫೆಕ್ಟ್ ಆಗಿದ್ರೆ ನೀವು ಹಾಕೊಳ್ಳೋವಂಥ ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿರ್ತೈತಿ. ಅದಕ್ಕೋಸ್ಕರ ಈ ವಿಡಿಯೋನ ಸ್ಕಿಪ್ ಮಾಡ್ದೆ ನೋಡಿ, ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ಹೇಳ್ಕೊಡಾತೇನೆ ರೀ. ಹೇ ಎವ್ರಿ ಒನ್, ನಾನು ನಿಮ್ಮ ಉತ್ತರ ಕರ್ನಾ ಕನ್ನಡತಿ. ಎಲ್ಲರೂ ಹೆಂಗದಿರಿ? ಎಲ್ಲರೂ ಚೆನ್ನಾಗದಿರಿ ಅಂತ ನಾನು ಅನ್ಕೊಂಡಿದ್ದೇನೆ. ನೋಡಿರಿ ಫ್ರೆಂಡ್ಸ್, ನೀವು ನೋಡಾತೀರಿ Sanvi fashion tech. ನೋಡಿರಿ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ thirty six measurement thirty six ಮೆಜರ್ಮೆಂಟ್ದವರು ಅದು ಯಾವುದೇ ಮೆಜರ್ಮೆಂಟ್ ಇರಲಿ ರೀ, ರೌಂಡ್ ನೆಕ್ ಇಟ್ಟ ಹೇಳಿದಾಗ ಯಾವ ರೀತಿ ನೀವು ಕಟ್ ಮಾಡ್ಕೋಬೇಕು, ಆಮೇಲೆ ಡಿಸೈನ್ ನೆಕ್ ಇಟ್ಟಾಗ ಯಾವ ರೀತಿ ಕಟ್ ಮಾಡ್ಕೋಬೇಕು ಅಂತ ಹೇಳಿ ನಾನು ತರ್ಟಿ ಸಿಕ್ಸ್ ಸೈಜಿನ ಮೆಜರ್ಮೆಂಟಿಂದ ಹೇಳ್ಕೊಡತ್ತೇನೆ ನೋಡಿರಿ. ಅದು ನಾನು ಯಾವತ್ತು ನಾನು ನಿಮಗೆ ಮೆಜರ್ಮೆಂಟಿನ ನಿಮ್ಗೆ ಅದನ್ನು ಮಾಡಿಬಿಟ್ಟು ಶೋಲ್ಡ್ರ್ ಇಟ್ಕೊಳ್ಬೇಕಾದ್ರೆ ಎಷ್ಟು ನೀವು ಇಟ್ಕೋಬೇಕು ಅನ್ನೋದು ಮೆಜರ್ ಮಾಡಿ ಆಮೇಲೆ ಅದನ್ನು ಲೆಕ್ಕ ಮಾಡಿ ತೋರಿಸಿ ನಿಮ್ಗೆ ಇಟ್ಟು ತೋರ್ಸಾತೇನೆ ರೀ. ಆಮೇಲೆ ಆರ್ಮ್ ಹೋಲ್ ಡೌನ್ ಕಡೆನೂ ಎಷ್ಟು ನೀವು ಇಳಿಸ್ಕೋಬೇಕು ಅದನ್ನು ನಿಮಗೆ ತೋರ್ಸಾತೀನಿ. ಇದು ಟಿಪ್ಸ್ ಆ್ಯಂಡ್ ಟ್ರಿಕ್ಸ್ ಪ್ರಕಾರ ಹೇಳಾಕುಂತೇನೆ ರೀ. ನೀವು ಸ್ಕಿಪ್ ಮಾಡ್ದೆ ನೋಡ್ರಿ, ಕಲಿಬೇಕನ್ನೋರು ಸ್ಕಿಪ್ ಮಾಡಿಬಿಟ್ರೆ ಅಂದ್ರೆ ಗೊತ್ತಾಗೋದಿಲ್ಲ ರೀ. ಆಮೇಲೆ ಇದೆಲ್ಲ ನಾನು ಮೆಜರ್ಮೆಂಟ್ ಮಾಡಿಬಿಟ್ಟೆ ನಿಮಗೆ ತೋರ್ಸಾತೀನಿ. ನಿಮಗೆ ನೋಡಿದ್ರೆ ಗೊತ್ತಾಗ್ತೈತಿ, ಪರ್ಫೆಕ್ಟಾಗಿ ಬರ್ತೈತೆ ರೀ ಅದು. ಅವ್ರದ್ದು ಏನು ಆರ್ಮ್ ಹೋಲ್ ಐತಿ ಅದು ಪರ್ಫೆಕ್ಟಾಗಿ ಬರೋ ಹಂಗೆ ನಾವು ಆರ್ಮ್ ಡೌನ್ ಎಷ್ಟು ಮಾಡ್ಕೋಬೇಕು ಅಂದ್ರೆ ಆರ್ಮ್ ರೌಂಡ್ ತೊಗೊಂಡಿರ್ತೇವಲ್ರಿ, ಅದಕ್ಕೆ ಕರೆಕ್ಟ್ ಆಗೋ ಹಂಗೆ. ಆಮೇಲೆ ನಾವು ಆರ್ಮ್ ಡೌನ್ ಎಷ್ಟು ಮಾಡ್ಕೋಬೇಕು ಅದನ್ನೆಲ್ಲ ನಿಮಗೆ ಕರೆಕ್ಟ್ ಪರ್ಫೆಕ್ಟಾಗಿ ಹೇಳತ್ತೇನೆ ರೀ. ನಾನು ಇವತ್ತು ನೋಡ್ರಿ, ಇಲ್ಲಿ ನನ್ನ ಕಸ್ಟಮರ್ದು ಒಂದು ಮೆಜರ್ಮೆಂಟ್ ಐತಿ, ಅವ್ರದ್ದು ತರ್ಟಿ ಸಿಕ್ಸ್ ಸೈಜಿಂದ ಮೆಜರ್ಮೆಂಟ್ ತೊಗೊಂಡೇನಿ ರೀ. ಇದೆಲ್ಲ ಮೆಜರ್ಮೆಂಟ್ ಇಲ್ಲಿ ಬರ್ಕೊಂಡೇನಿ ರೀ. ಆಮೇಲೆ ಅವ್ರು ನನಗೆ ಈ ಥರ ಡಿಸೈನ್ ಮಾಡಕ್ಕೆ ಹೇಳಿದ್ರಿ ನನಗೆ. ಇದು ಥರ ಡಿಸೈನು ನಾವು ಕಟ್ ಮಾಡುವಾಗ ಬ್ಯಾಕ್ ಬ್ಯಾಕ್ ಪಾರ್ಟಿಂದು ಯಾವ ರೀತಿ ಶೋಲ್ಡ್ರು ಮತ್ತು ಆರ್ಮ್ ಹೋಲ್ಡ್ ಆರ್ಮ್ ಹೋಲಿಂದು ಡೌನ್ ಎಷ್ಟು ಮಾಡ್ಕೋಬೇಕು ನಾವು, ಅಂದ್ರೆ ಬಗಲ್ ಡೌನ್ ಎಷ್ಟು ಮಾಡ್ಕೋಬೇಕು ಅದನ್ನು ನಿಮ್ಗೆ ಹೇಳ್ತೇನೆ ರೀ. ರೌಂಡ್ ನೆಕ್ ಇಟ್ಟಾಗ ಎಷ್ಟು ಇಟ್ಕೋಬೇಕು, ಆ ಆ ಥರ ಡಿಸೈನ್ ಇಟ್ಟಾಗ ಎಷ್ಟು ಇಟ್ಕೋಬೇಕು ಅನ್ನೋದನ್ನು ನಿಮ್ಗೆ ಹೇಳ್ಕೊಡ್ತೇನೆ ರೀ. ನೀವು ಕಂಟಿನ್ಯೂ ಆಗಿ ಸ್ಕಿಪ್ ಮಾಡ್ದೆ ನೋಡಿರಿ. ಈ ವಿಡಿಯೋನ ಸ್ಕಿಪ್ ಮಾಡಿದ್ರೆ ಗೊತ್ತಾಗೋದಿಲ್ಲ ರೀ, ಭಾಳ ಇಂಪಾರ್ಟೆಂಟ್ ವಿಡಿಯೋ ರೀ ಇದು. ಇವಾಗ ನೋಡಿರಿ, ನಾನು ಮೆಜರ್ಮೆಂಟಿನ ಪ್ರಕಾರ ನಿಮ್ಗೆ ತೋರಿಸ್ಕೊತ ಹೋಗ್ತೇನೆ ರೀ. ಇವಾಗ ಮೆಜರ್ಮೆಂಟ್ ಬಂದುಬಿಟ್ಟು ಈ ರೀತಿ ಐತೆ ನೋಡಿರಿ. ಫುಲ್ ಲೆಂತ್ ಅವ್ರದ್ದು ತರ್ಟಿ ಆ್ಯಂಡ್ ಹಾಫ್ ಐತ್ರಿ, ಶೋಲ್ಡ್ರು ಹದಿನಾಲ್ಕೂವರೆ ಐತ್ರಿ. ಆಮೇಲೆ fitting thirty four thirty six twenty nine waist ಕಡೆ ರೀ. Sleeves full length ten, fitting nine, ಮತ್ತು ಆರ್ಮ್ ಅದು ರೌಂಡ್ ಐತಲ್ರಿ ನಮ್ಮದು ಸ್ಲೀವ್ಸ್ ರೌಂಡು ಫಿಫ್ಟೀನ್ ಐತ್ರಿ. ನೆಕ್ ಸೆವೆನ್ ಐತ್ರಿ, ಬ್ಯಾಕ್ ನೆಕ್ ಟೆನ್ ಐತ್ರಿ. Front neck seven, back neck ten ಐತ್ರಿ.
ಇದು ಬಂದ್ಬಿಟ್ಟು ಕಂಪ್ಲೀಟಾಗಿ ತರ್ಟಿ ಸಿಕ್ಸ್ ಸೈಜಿಂದು ಮೆಜರ್ಮೆಂಟ್ ರೀ. ಅಂದ್ರೆ ಅಪ್ಪರ್ ಚೆಸ್ಟ್ ತರ್ಟಿ ಫೋರ್ ಐತ್ರಿ, ಫುಲ್ ಚೆಸ್ಟು ಫುಲ್ ಬಸ್ಟ್ ಅಂತಾರಲ್ಲ ಅದು ತರ್ಟಿ ಸಿಕ್ಸ್ ಐತ್ರಿ. ಅದಕ್ಕೆ ಇದು ತರ್ಟಿ ಸಿಕ್ಸ್ ಸೈಜಿಂದು ಮೆಜರ್ಮೆಂಟು. ಇದನ್ನು ನಾವು ಇವಾಗ ನಿಮಗೆ ಇದ್ರೊಳಗೆ ಹಾಕ್ಕೊಂಡು ತೋರಿಸ್ತೇನೆ ನೋಡ್ರಿ. ಇದ್ರೊಳಗೆ ನಾನು ನಿಮಗೆ ನಿಮಗೆ ಗೊತ್ತಾಗಲಿ ಅಂತ ಇದ್ರೊಳಗೆ ಮಾಡಿ ತೋರ್ಸಾತೇನೆ ರೀ. ಫಸ್ಟ್ ಫಸ್ಟ್ ಬಿಗಿನರ್ಸು ನಾವು ಮಾಡೋವಾಗೂ ಕ್ಲಾಸ್ ಒಳಗೆ ಹಿಂಗೆ ಹೇಳ್ಕೊಡ್ತಾರೆ ರೀ. ಇದು ಬಂದುಬಿಟ್ಟು ಇದ್ರೊಳಗೆ ಮಾಡ್ಕೊಂಡು ನೋಡಿದ್ಮ್ಯಾಗ ನಾವು ಪೇಪರ್ ಕಟ್ಟಿಂಗ್ ಒಳಗೆ ಪ್ರಾಕ್ಟೀಸ್ ಮಾಡಬೇಕು. ಪೇಪರ್ ಕಟ್ಟಿಂಗ್ ಆದಮೇಲೆ ಲೈನಿಂಗ್ ಒಳಗೆ ಇದೇ ರೀತಿ ಹಾಕ್ಕೊಂಡು ಮಾಡಿದ್ರೆ ಪರ್ಫೆಕ್ಟ್ ಆದ ಬ್ಲೌಸ್ ಬರ್ತೈತಿ. ನಿಮ್ಮದು ಕಟ್ಟಿಂಗ್ ಬಂದುಬಿಟ್ಟು ಪರ್ಫೆಕ್ಟ್ ಆಗಿದ್ರೆ ನಿಮ್ಮದು ಹೊಲಿಯೋಂಥ ಸ್ಟಿಚಿಂಗ್ ಬಂದುಬಿಟ್ಟು ಅದು ಪರ್ಫೆಕ್ಟ್ ಆಗಿರ್ತೈತಿ. ಸ್ಟಿಚಿಂಗ್ ಪರ್ಫೆಕ್ಟ್ ಆಗಿದ್ರೆ ನೀವು ಹಾಕ್ಕೊಂಡಾಗ ನಿಮ್ಮ ಬ್ಲೌಸು ಫಿಟ್ಟಿಂಗ್ ಪರ್ಫೆಕ್ಟ್ ಆಗಿರ್ತೈತಿ ರೀ. ಇವಾಗ ನೋಡ್ರಿ ಶೋಲ್ಡ್ರ್ ಎಷ್ಟೈತ್ರಿ, ಇದು ಶೋಲ್ಡ್ರ್ ಹದಿನಾಲ್ಕೂವರೆ ಐತ್ರಿ. ಹದಿನಾಲ್ಕು ಅಂತಲೇ ಇಟ್ಕೊಳ್ಳೋಣ್ರಿ. ಹದಿನಾಲ್ಕರ ಅರ್ಧ ಎಷ್ಟಾತ್ರಿ, ಏಳು ಆತ್ರಿ. ಏಳಿಗೆ ಒಂದು ಪಾಯಿಂಟ್ ಹಾಕೋಬೇಕ್ರಿ, ಅದನ್ನು ಮಾರ್ಕ್ ಮಾಡ್ಕೋಬಾರ್ದ್ರಿ, ಪಾಯಿಂಟ್ ಅಷ್ಟೇ ಹಾಕೊಳ್ಳೋಣ್ರಿ. ಈಗಿರೋದು ನೋಡ್ರಿ ಇದು ಟಿಪ್ಸ್ ಆ್ಯಂಡ್ ಟ್ರಿಕ್ಸು ಸ್ಕಿಪ್ ಮಾಡ್ದೆ ನೋಡ್ರಿ. ಈಗೇನ್ರ ಸ್ಕಿಪ್ ಮಾಡಿದ್ರೆ ನಿಮಗೆ ಗೊತ್ತಾಗೋದಿಲ್ರಿ. ಇವಾಗ ನೋಡ್ರಿ ಇದ್ರದ್ದು ನೆಕ್ ಡೌನ್ ಬಂದ್ಬಿಟ್ಟು ನೆಕ್ ಎಷ್ಟೈತ್ರಿ, ಲೆಂತು ಟೆನ್ ಐತ್ರಿ ಇದು. ಈಗ ನೋಡ್ರಿ ನಾನು ನಿಮಗೆ ಒಂದು ಇಂಪಾರ್ಟೆಂಟ್ ಟಿಪ್ಸ್ ಹೇಳ್ತೀನಿ, ಮಿಸ್ ಮಾಡ್ದೆ ನೋಡ್ರಿ. ಈಗ ನೋಡ್ರಿ ಶೋಲ್ಡ್ರು ಹದಿನಾಲ್ಕು ಐತ್ರಿ. ಶೋಲ್ಡ್ರು ಹದಿನಾಲ್ಕು ಇದ್ದಾಗ ಇವಾಗ ನಮಗೆ ಶೋಲ್ಡ್ರು ಇದು ಶೋಲ್ಡ್ರು ಹದಿನಾಲ್ಕು ಐತ್ರಿ. ಅವಾಗ ನಮ್ಮದು ನೆಕ್ ನೋಡ್ರಿ ಇದು ಲೆಂತ್ ಟೆನ್ ಐತಿ. ಇವಾಗ ಫಾರ್ ಎಕ್ಸಾಂಪಲ್ ನೆಕ್ ಏಟು ಮತ್ತು ಸಿಕ್ಸ್ ಇದ್ದಾಗ ಎಷ್ಟು ಶೋಲ್ಡ್ರ್ ನಾವು ಇಟ್ಕೋಬೇಕು. ಈಗ ನಮ್ಗೆ ಫಾರ್ ಎಕ್ಸಾಂಪಲ್ ಏಟ್ ಇದ್ರೆ ಶೋಲ್ಡ್ರು ನಾವು ಎಷ್ಟು ಇಟ್ಕೋಬೇಕು, ಏಟ್ ಶೋಲ್ಡ್ರ್ ಇದ್ರೆ ನಾವು ಟ್ವೆಲ್ವ್ ಇಟ್ಕೋಬೇಕಾಕೈತ್ರಿ. ಸಿಕ್ಸ್ ಶೋಲ್ಡ್ರ್ ಇದ್ರೆ ನಾವು ತರ್ಟೀನ್ ಇಟ್ಕೋಬೇಕಾಕೈತ್ರಿ. ಇವಾಗ ನಾನು ನಿಮ್ಗೆ ಕಂಪ್ಲೀಟಾಗಿ ಬರೆದು ತೋರಿಸ್ತೇನೆ ನೋಡ್ರಿ. ಬರೆದು ತೋರಿಸಿದ್ರೆ ನಿಮ್ಗೆ ಗೊತ್ತಾಗ್ತೈತಿ, ಇದ್ರೊಳಗೆ ಗೊತ್ತಾಗಲ್ಲ. ಈಗ ಬರೀತೇನೆ ನೋಡ್ರಿ. ಇವಾಗ ಟೆನ್ ಐತ್ರಿ. ಟೆನ್ ಇದ್ದಾಗ ನಾವು ತ್ರೀ ಇಂಚ್ ಮೈನಸ್ ಮಾಡಿಬಿಟ್ಟು ಲೆವೆನ್ ಇಟ್ಕೊಳ್ಳೋದ್ರಿ. ಈಗ ಬರೀತೇನೆ ನೋಡ್ರಿ, ನಿಮಗೆ ಗೊತ್ತಾಗ್ತೈತಿ. ಸಿಕ್ಸ್ ಇದ್ದ ಇದ್ದಾಗ ನೆಕ್ ಬ್ಯಾಕ್ ನೆಕ್ಕು ಸಿಕ್ಸ್ ಇಂಚ್ ಇದ್ದಾಗ length thirteen inch thirteen inch ಇಟ್ಕೋಬೇಕು. ಅಂದ್ರೆ ಶೋಲ್ಡ್ರ್ ಬಂದ್ಬಿಟ್ಟು ಹದಿನಾಲ್ಕು ಐತ್ರಿ. ಹದಿನಾಲ್ಕದಾಗ ಒಂದೇ ಇಂಚ್ ಮೈನಸ್ ಮಾಡ್ಬೇಕು ರೀ, ಯಾಕಂದ್ರೆ ನೆಕ್ ಸಣ್ಣದಿರ್ತೈತಲ್ರಿ. ಏಟ್ ಇಂಚ್ ನೆಕ್ ಇದ್ದಾಗ ನಾವು ಹನ್ನೆರಡು ಇಂಚ್ ಬರ್ತೈತ್ರಿ ನಮ್ಮದು ಶೋಲ್ಡರ್. ಯಾಕಂದ್ರೆ ಶೋಲ್ಡ್ರ್ ಹದಿನಾಲ್ಕು ಐತಿ, ಅದ್ರೊಳಗೆ ಎರಡು ಇಂಚು ಮೈನಸ್ ಮಾಡ್ಬೇಕು. ಇವಾಗ ನಮ್ಮದು ಬ್ಯಾಕ್ ನೆಕ್ ಎಷ್ಟೈತ್ರಿ, ಟೆನ್ ಐತಿ. ಟೆನ್ ಇದ್ದಾಗ ನಾವು ಲೆನ್ ಲೆವೆನ್ ಇಂಚ್ ಇಟ್ಕೋಬೇಕ್ರಿ ಶೋಲ್ಡ್ರು. ಯಾಕಪ್ಪ ಅಂದ್ರೆ ಹದಿನಾಲ್ಕು ಇಂಚ್ ಒಳಗೆ ಮೂರು ಇಂಚ್ ಮೈನಸ್ ಮಾಡಿದ್ರೆ ಲೆವೆನ್ ಇಂಚ್ ಬರ್ತೈತ್ರಿ. ಅಂದ್ರೆ ಇದು ಎರಡೆರಡು ಇಂಚಿಂದು ನೆಕ್ ಗ್ಯಾಪ್ ಬಂದಾಗ ನಾವು ಒಂದೊಂದು ಇಂಚ್ ಶೋಲ್ಡ್ರ್ ಕಮ್ಮಿ ಮಾಡ್ಕೊತ ಹೋಗ್ಬೇಕು. ಇವಾಗ ನಮ್ದು ಹತ್ತು ಇಂಚ್ ನೆಕ್ ಐತಿ, ಮೂರು ಇಂಚ್ ನಾವು ಕಮ್ಮಿ ಮಾಡಿಬಿಟ್ಟು ಹನ್ನೊಂದು ಇಂಚ್ ಅಂತ ಇಟ್ಕೊಳ್ಳೋದ್ರಿ. ಹನ್ನೊಂದರ ಅರ್ಧ ಎಷ್ಟಾಗ್ತೈತ್ರಿ, ಐದೂವರೆ ಆಗ್ತೈತ್ರಿ. ಐದೂವರೆಗೆ ನಾವು ಇಲ್ಲೇ ನಾವು ಮಾರ್ಕ್ ಮಾಡಿಬಿಟ್ಟು ಅದನ್ನು ಶೋಲ್ಡ್ರಿಗೆ ಸ್ವಲ್ಪ ನೆಕ್ಕಿಗೆ ಸ್ವಲ್ಪ ತಕ್ಕೋಬೇಕು. ಅದು ಹೆಂಗೆ ತಕ್ಕೊಳ್ಳೋದು ಅಂತ ಹೇಳಿ ನಿಮ್ಗೆ ತೋರಿಸ್ತೇನೆ ನೋಡ್ರಿ. ಈಗ ಕಂಪ್ಲೀಟಾಗಿ ನಮ್ಮದು ನೆಕ್ ಬಂದ್ಬಿಟ್ಟು ಟೆನ್ ಐತ್ರಿ. ಯಾವ ಸಿಕ್ಸ್ ಇಲ್ಲ ಏಟ್ ಇದ್ದ ಸಿಕ್ಸ್ ಅದು ಯಾವಾಗಿರುತ್ತೆ ರೀ, ಈಗ ಅಜ್ಜಿಗಳು ಬ್ಲೌಸ್ ಹೊಲಿತಿರ್ತೇವಲ್ರಿ, ಅವ್ರದ್ದು ಸಿಕ್ಸ್ ಇರ್ತೈತೆ. ಅವಾಗ ಏನು ಮಾಡ್ಬೇಕ್ರಿ, ನಾವು ಶೋಲ್ಡ್ರ್ ಒಳಗೆ ಸಣ್ಣದು ಇಟ್ಕೋಬ್ಯಾಡ್ರಿ ಶೋಲ್ಡ್ರ್. ಅವಾಗ ಹದಿನಾಲ್ಕು ನಂಬರ್ ಶೋಲ್ಡ್ರ್ ಇತ್ತಂದ್ರೆ ನೀವು ಒಂದೇ ಇಂಚ್ ಕಮ್ಮಿ ಮಾಡಿ ಹದಿಮೂರು ಇಟ್ಕೋರಿ ಅವಾಗ. ಇವಾಗ ಬಂದ್ಬಿಟ್ಟಿದ್ದು ಡೀಪ್ ನೆಕ್ ಐತಲ್ರಿ, ಐದೂವರೆ ಇಟ್ಕೊಳ್ಳೋದ್ರಿ. ಹನ್ನೊಂದರ ಅರ್ಧ ಐದೂವರೆ, ಮೂರು ಇಂಚ್ ನಾನು ಶೋಲ್ಡ್ರಿಗೆ ಬಿಟ್ಟು ಎರಡೂವರೆ ಇಂಚು ನೆಕ್ಕಿಗೆ ಬಿಟ್ಕೊಂಡೆ ರೀ. ಇವಾಗ ನಾವು ಹತ್ತು ಇಂಚಿಂದು ಫುಲ್ ಲೆಂತ್ ರೀ, ಬ್ಯಾಕ್ ನೆಕ್ಕಿಂದ ಹತ್ತು ಇಂಚಿಂದ ಐತಲ್ರಿ ಅದು ಫುಲ್ ಲೆಂತು, ಡೀಪ್ ನೆಕ್ ಐತಿ. ಇವಾಗ ಇಲ್ಲೇ ಮೂರುವರೆ ಇಂಚಿಗೆ ಮಾರ್ಕ್ ಮಾಡ್ಕೊಂಡ್ಬಿಟ್ಟು ಒಂದು ಸ್ಕ್ವೇರ್ ಹಾಕೋಬೇಕು ನೋಡ್ರಿ. ಹಾಕೊಂಡ್ಬಿಟ್ಟು ಇದ್ರೊಳಗೆ ಯಾವ ಶೇಪ್ ಬೇಕೋ ಆ ಶೇಪ್ ಹಾಕೊಳ್ಳೋದು. ಇವಾಗ ನಾನು ರೌಂಡ್ ಶೇಪಿಂದ ನಿಮಗೆ ಹೇಳ್ಕೊಡತ್ತೀನಿ, ಅದಕ್ಕೆ ಇದಕ್ಕೆ ರೌಂಡ್ ಶೇಪ್ ಹಾಕ್ತೇನೆ ನೋಡ್ರಿ. ಈಗ ಇಲ್ಲೇ ನಾವು ಕೆಳಗಡೆ ಬಂದುಬಿಟ್ಟು ಮೂರು ಇಂಚಿಗೆ ಹಾಕ್ಕೊಂಡೇನಿ ರೀ, ಅದು ಬ್ರಾಡ್ ಬಂದುಬಿಟ್ಟು ಮೂರು ಇಂಚಿಗೆ ತೊಗೊಂಡೇನಿ. ಜಾಸ್ತಿ ಬೇಕಾದ್ರೆ ಜಾಸ್ತಿ ತೊಗೋಬೋದ್ರಿ. ನೋಡ್ರಿ ಈ ಥರ ರೌಂಡ್ ಶೇಪ್ ಹಾಕ್ಕೊಂಡೇನಿ. ಇಲ್ಲಿ ಮಿಸ್ಟೇಕ್ ಮಾಡಬಾರ್ದು. ಇದು ಒಂದು ಮೇಲ್ಗಡೆ ಶೋಲ್ಡ್ರಿಗೆ ಒಂದು ಮಿಸ್ಟೇಕು, ಇಲ್ಲಿ ನೆಕ್ಕಿಗೆ ಒಂದು ಮಿಸ್ಟೇಕ್ ನೋಡ್ರಿ. ಇವಾಗ arm hole down, arm hole down ಎಷ್ಟು ಇಳಿಸ್ಕೋಬೇಕು ಅದ್ರದ್ದು ಒಂದು ಮೆಜರ್ಮೆಂಟ್ ಐತಿ, ಸ್ಕಿಪ್ ಮಾಡ್ದೆ ನೋಡ್ರಿ. ನೋಡ್ರಿ ಇವಾಗ ಆರ್ಮ್ ಹೋಲ್ ರೌಂಡ್ ಎಷ್ಟೈತಿ, ಫಿಫ್ಟೀನ್ ಇಂಚ್ ಐತಿ. ಸ್ಲೀವ್ಸ್ ಒಳಗೆ ನಾವು ಮೆಜರ್ಮೆಂಟ್ ಮಾಡ್ಕೊಳ್ವಲ್ರಿ, arm hole round fifteen inch ಐತಿ. ಫಿಫ್ಟೀನ್ದಾಗ ನಾವು ಫೋರ್ ನಾವು ಡಿವೈಡೆಡ್ ಮಾಡಿದ್ರೆ ತ್ರೀ ಪಾಯಿಂಟ್ ಸೆವೆನ್ ಫೈವ್ ಬರ್ತೈತೆ ರೀ. ತ್ರೀ ಪಾಯಿಂಟ್ ಸೆವೆನ್ ಫೈವ್ಗೆ ನಾವು ಟೂನ ಮತ್ತೆ ಡಿವೈಡೆಡ್ ಮಾಡ್ಬೇಕು ರೀ, ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಬರ್ತೈತೆ ರೀ. ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮತ್ತು ಒನ್ ಪಾಯಿಂಟ್ ಏಯ್ಟ್ ಸೆವೆನ್ನ ಪ್ಲಸ್ ಮಾಡ್ಬೇಕು ರೀ. ಪ್ಲಸ್ ಮಾಡಿದಾಗ ಫೈವ್ ಪಾಯಿಂಟ್ ಸಿಕ್ಸ್ ಬರ್ತೈತೆ ರೀ. ಈ ಫೈವ್ ಪಾಯಿಂಟ್ ಸಿಕ್ಸ್ ಏನೈತಲ್ರಿ ಪರ್ಫೆಕ್ಟ್ ನಮ್ಗೆ ಆರ್ಮ್ ಡೌನ್ ಮಾಡಾಕ್ರಿ. ಈ ಶೋಲ್ಡರಿಂದ ನಾವು ಆರ್ಮ್ ಡೌನ್ ಏನು ಮಾಡ್ತೇವಲ್ರಿ, ಫೈವ್ ಪಾಯಿಂಟ್ ಸಿಕ್ಸು ಕರೆಕ್ಟ್ ಮಾಡ್ಬೇಕ್ರಿ. ಇದ ಮೆಜರ್ಮೆಂಟ್ ಇಲ್ಲ ನಾವು ಮಾಡ್ಕೊಂತ ಹೋದ್ರೆ ಎಲ್ಲ ಬ್ಲೌಸು ಕರೆಕ್ಟ್ ಆಗ್ತೈತ್ರಿ. ಈ ಫೈವ್ ಪಾಯಿಂಟ್ ಸಿಕ್ಸ್ ನಾವು ಆರ್ಮೋಲ್ ಆರ್ಮ್ ಡೌನ್ ಮಾಡಿಬಿಟ್ಟು ನಾವು ನಮ್ಮದು ಬಗಲ್ ಶೇಪ್ ಹಾಕಿದ್ರೆ, ಅಂದ್ರೆ ಆರ್ಮ್ ರೌಂಡ್ ಶೇಪ್ ಹಾಕಿದ್ರೆ ನಮ್ಗೆ ಏನು ಅದು ಸ್ಲೀವ್ಸಿಂದ ಆರ್ಮ್ ರೌಂಡ್ ಏನು ಫಿಫ್ಟೀನ್ ಐತಲ್ರಿ, ಅದು ಕರೆಕ್ಟಾಗಿ ಬರ್ತೈತೆ ನೋಡ್ರಿ. ಬೇಕಾದ್ರೆ ನಿಮಗೆ ಮೆಜರ್ ಮಾಡಿ ತೋರಿಸ್ತೇನೆ. ಈಗ ಶೋಲ್ಡ್ರ್ ಬಂದುಬಿಟ್ಟು ಐದೂವರೆ ಇಟ್ಕೊಂಡಿವ್ರಿ. ಶೋಲ್ಡರಿಂತ್ರ ನಾವೇನು ಮಾಡ್ಬೇಕ್ರಿ, ಈಗ ನಮಗೆ ಫೈವ್ ಪಾಯಿಂಟ್ ಸಿಕ್ಸ್ ಬಂದೈತಿಲ್ರಿ, ಅದು ಮೆಜರ್ ಮಾಡಿದ್ದು ಫೈವ್ ಪಾಯಿಂಟ್ ಸಿಕ್ಸಿಗೆ ಇಳಿಸ್ಕೊಂಡು ನೋಡ್ರಿ. ಈಗ ಆರ್ಮೋಲ್ ರೌಂಡ್ ಇರ್ತೈತಲ್ರಿ, ಅದಕ್ಕೆ ನಾಲ್ಕರ್ಲೆ ಭಾಗ ಮಾಡಿರಿ, ನಾಲ್ಕರ್ಲೆ ಡಿವೈಡೆಡ್ ಮಾಡಿರಿ. ಆಮೇಲೆ ಅದಕ್ಕೆ ಬಂದಂಥದ್ದಕ್ಕೆ ಟೂಲೆ ಮಾಡಿ ಡಿವೈಡೆಡ್ ಮಾಡಿರಿ. ತ್ರೀ ಪಾಯಿಂಟ್ ಸೆವೆನ್ ಫೈವ್ ಮಾಡಿ ಟೂಲೆ ಡಿವೈಡೆಡ್ ಮಾಡಿದ್ರೆ ಒನ್ ಪಾಯಿಂಟ್ ಏಯ್ಟ್ ಸೆವೆನ್ ಆಗ್ತೈತೆ ರೀ. One point eight seven three point seven ಫೈವ್ನ plus ಮಾಡಿದ್ರೆ ಫೈವ್ ಪಾಯಿಂಟ್ ಸಿಕ್ಸ್ ಬರ್ತೈತೆ ನೋಡಿರಿ. ಇವಾಗ ಇದನ್ನು ನಾನು ಫೈವ್ ಪಾಯಿಂಟ್ ಸಿಕ್ಸಿಗೆ ಡೌನ್ ಮಾಡಿಕೊಂಡು ಅದ್ರ ಫಿಟ್ಟಿಂಗ್ ಎಷ್ಟೈತ್ರಿ, ನೈನು. ತರ್ಟಿ ಸಿಕ್ಸ್ ಫೋರ್ ಭಾಗ ಎಷ್ಟಾತ್ರಿ, ನೈನ್. ನೈನ್ಗೆ ಇಟ್ಕೊಂಡು ಈ ಥರ ನಾವು ಮಾರ್ಕ್ ಹಾಕ್ಕೋಬೇಕ್ರಿ. ಈಗ ಆರ್ಮ್ ಹೋಲ್ ಡೌನ್ ಎಷ್ಟು ಮಾಡೇನ್ರಿ ನಾನು, ಫೈವ್ ಪಾಯಿಂಟ್ ಸಿಕ್ಸ್ ಮಾಡೇನಿ ನೋಡ್ರಿ, ಫೈವ್ ಪಾಯಿಂಟ್ ಸಿಕ್ಸ್. ಇವಾಗ ಇದನ್ನು ನಾನು ನೈನ್ ಇಂಚು ನೈನ್ ಇಂಚಿಗೆ ನಾನು ಅವ್ರದ್ದು ಫಿಟ್ಟಿಂಗು ಮತ್ತು ಎರಡು ಇಂಚು ಮಾರ್ಜಿನ್ ಬಿಟ್ಟೇನಿ ರೀ, ಎರಡು ಇಂಚು ಮಾರ್ಜಿನು. ಆಮೇಲೆ ಇದು ಕಂಪ್ಲೀಟಾಗಿ ಈ ಥರ ಮಾರ್ಕ್ ಹಾಕೋಬೇಕ್ರಿ. ಇವಾಗೆಲ್ಲ ನಾವು ಹೊಲಿಯೋ ಎಲ್ಲ ನಾವು ಲೈನಿಂಗ್ದಾಗ ಮತ್ತು ಮೇನ್ ಫ್ಯಾಬ್ರಿಕ್ದಾಗ ಒಮ್ಮೆ ಇದೇ ಥರನ ಕಟ್ ಮಾಡ್ಕೋತೇವೆ ರೀ, ನಿಮಗೆ ಗೊತ್ತಾಗಲ್ಲ ಅಂತ ಇದ್ರೊಳಗೆ ತೋರ್ಸಾತೀನಿ. ಆಮೇಲೆ ಇದನ್ನು ನಾನು ಬ್ಯಾಕ್ ನೆಕ್ಕಿಂದು ಬಗಲ್ ಶೇಪ್ ಹಾಕ್ಕೊಳ್ಳೋದ್ರಿ, ಆರ್ಮ್ ರೌಂಡಿಂದು ಶೇಪು ಬ್ಯಾಕ್ ನೆಕ್ಕಿಂದ ಹಾಕ್ಕೊಳತ್ತೇನೆ ರೀ. ಬ್ಯಾಕ್ ಪಾರ್ಟಿಂದ, ಸಾರಿ ಬ್ಯಾಕ್ ನೆಕ್ಕಲ್ಲ, ಬ್ಯಾಕ್ ಪಾರ್ಟ್ ಏನೈತಲ್ರಿ, ಬ್ಯಾಕ್ ನೆಕ್ಕಿನ ಪಾರ್ಟು ಇದ್ರೊಳಗೆ ಆರ್ಮ್ ರೌಂಡ್ ಐತನಲ್ಲ ಐತಲ್ರಿ, ಅದು ಶೇಪ್ ಹಾಕ್ಕೊಳತ್ತೀನಿ ನೋಡ್ರಿ.
ಬ್ಯಾಕ್ ಪಾರ್ಟಿಂದ ಏನು ಐತಲ್ಲ ಇದ್ರೊಳಗೆ ನಾನು ಆರ್ಮ್ ರೌಂಡ್ ಶೇಪ್ ಹಾಕ್ಕೊಳತ್ತೀನಿ. ಈಗ ಇದೇನು ಆರ್ಮ್ ರೌಂಡ್ ಶೇಪ್ ಹಾಕ್ಕೊಂಡಿರ್ತೇವಲ್ಲ, ಇದು ಬಂದುಬಿಟ್ಟು ನಮ್ಗೆ ಆರ್ಮ್ ರೌಂಡ್ ಎಷ್ಟೈತ್ರಿ, ಫಿಫ್ಟೀನ್ ಇಂಚ್ ಐತಿ. ಆ ಕರೆಕ್ಟಾಗಿ ಫಿಫ್ಟೀನ್ ಇಂಚು ನಮಗೆ ಇರ್ಬೇಕು ಇದು. ಅಂದ್ರೆ ನಾವು ಎಷ್ಟು ಡೌನಿಂಗ್ ಮಾಡಿದ್ವಿ, ಫೈವ್ ಪಾಯಿಂಟ್ ಸಿಕ್ಸ್ ಡೌನಿಂಗ್ ಮಾಡಿದ್ವಲ್ಲ, ಅದು ನಾವು ಎದಕ್ಕೆ ಡೌನಿಂಗ್ ಮಾಡಿದ್ವಿ, ಫಿಫ್ಟೀನ್ ಇಂಚ್ ಕರೆಕ್ಟ್ ಬರಲಿ ಅಂತಲೇ ಡೌನಿಂಗ್ ಮಾಡಿದ್ವಿ ಲೆಕ್ಕ ಮಾಡ್ಕೊಂಡು. ಕರೆಕ್ಟಾಗಿ ಬರ್ಬೇಕು ನೋಡ್ರಿ. ಇದು ಕರೆಕ್ಟ್ ಏಳುವರೆ ಐತ್ರಿ. ಏಳುವರೆ ಡಬಲ್ ಅಂದ್ರೆ ಮತ್ತು ಫಿಫ್ಟೀನ್ ಇಂಚ್ ರೀ. ಮೇಲ್ಗಡೆ ಅರ್ಧ ಇಂಚು ಮಾರ್ಜಿನ್ ರೀ ನಾವು ಹೊಲ್ಯಾಕೆ ಬಿಡ್ತೇವೆ ರೀ ಶೋಲ್ಡ್ರ್ ಜಾಯಿಂಟ್ ಮಾಡೋಕೆ. ಆ ಶೋಲ್ಡ್ರ್ ಜಾಯಿಂಟ್ ಮಾಡೋದು ಬಿಟ್ಟು ಕರೆಕ್ಟ್ ಏಳುವರೆ, ಶೋಲ್ಡ್ರ್ ಜಾಯಿಂಟ್ ಮಾಡೋದು ಬಿಟ್ಟು ಸೆವೆನ್ ಆ್ಯಂಡ್ ಹಾಫ್ ಕರೆಕ್ಟ್ ಐತ್ರಿ. ಫಿಫ್ಟೀನ್ ಇಂಚ್ ಕರೆಕ್ಟ್ ನಮ್ಗೆ ಆರ್ಮ್ ರೌಂಡ್ ಆಕ್ಕೈತ್ರಿ. ಈ ಥರ ನಾವು ಮೆಜರ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಈ ಥರ ಶೋಲ್ಡ್ರು ನಾವು ಹಾಕ್ಕೊಳ್ಳುವಾಗ ಈ ಥರ ಮೆಜರ್ಮೆಂಟ್ ಮಾಡ್ಕೋಬೇಕ್ರಿ. ಆಮೇಲೆ ಆರ್ಮ್ ಆರ್ಮ್ ರೌಂಡ್ ಹಾಕ್ಕೊಳ್ಳುವಾಗೂ ಆರ್ಮ್ ಡೌನ್ ಮಾಡ್ಕೋತಿರ್ತೇವಲ್ರಿ ನಾವು, ಅವಾಗೂ ಈ ಥರ ಮೆಜರ್ಮೆಂಟ್ ಮಾಡ್ಕೊಂಡ್ಬಿಟ್ಟು ಮಾಡಿದ್ರೆ ಅದು ಪರ್ಫೆಕ್ಟಾಗಿ ಈ ರೌಂಡ್ ನೆಕ್ಕಿಂದು ನಮ್ಗೆ ಪಾರ್ಟು ಕರೆಕ್ಟ್ ಬರ್ತೈತೆ ರೀ. ರೌಂಡ್ ನೆಕ್ಕು ಮತ್ತು ರೌಂಡು ಪಾರ್ಟಿಂದ ಏನಿರ್ತೈತಲ್ರಿ ಅದು ಕರೆಕ್ಟ್ ಬರ್ತೈತೆ ರೀ. ಇದು ಈ ಥರ ನಾವು ಈ ಮೆಜರ್ಮೆಂಟ್ ಪ್ರಕಾರ ಇದು ಮಾಡಿದ್ದು ಅದ್ರ ತಕ್ಕಂಗೆ ನಾವು ಫ್ರಂಟ್ ಪಾರ್ಟು ತಕ್ಕೋಬೇಕ್ರಿ. ಈಗ ನೋಡಿರಿ, ಈ ಥರ ನಮ್ಗೆ ಡಿಸೈನ್ ಇದ್ದಾಗ ಬ್ಯಾಕ್ ಪಾರ್ಟಿಂದು ಯಾವ ರೀತಿ ನಾವು ಶೋಲ್ಡ್ರ್ ಇಟ್ಕೋಬೇಕು, ಯಾವ ರೀತಿ ನಾವು ಆರ್ಮ್ ಆರ್ಮ್ ರೌಂಡಿಂದು ಆರ್ಮ್ ಹೋಲ್ ಡೌನ್ ಯಾವ ರೀತಿ ಮಾಡ್ಕೋಬೇಕು ಅನ್ನೋದು ನಿಮ್ಗೆ ತೋರಿಸ್ತೇನೆ ರೀ. ಸೇಮ್ ಇದ ಮೆಜರ್ಮೆಂಟ್ ರೀ, ಏನು ಪರಕ್ಕಿಲ್ಲ ರೀ. ಆದ್ರೆ ಶೋಲ್ಡ್ರ್ ಒಳಗೆ ನಾನು ಬ್ಯಾಕ್ ಏನು ಬ್ಯಾಕ್ ಸೈಡ್ ಏನು ಇರ್ತೈತಲ್ರಿ ಅಲ್ಲಿ ಉಕ್ಸ್ ಹಚ್ತೀವಿ, ಅದ್ರದ್ದು ಒಂದು ಮೆಜರ್ಮೆಂಟ್ ತೊಗೊಂಡಿರ್ತೇನೆ. ಬ್ಯಾಕ್ ಸೈಡ್ ಎಷ್ಟೈತಿ ಅಂಥೇಳಿ, ಫ್ರಂಟು ಎಷ್ಟೈತೆ ಅಂತ ತೊಗೊಂಡಿರ್ತೇನೆ ರೀ ನಾನು. ಈಗ ನೋಡಿರಿ, ಇದು ಕಂಪ್ಲೀಟಾಗಿ ಲೆಂತ್ ಬಂದುಬಿಟ್ಟು ತರ್ಟೀನ್ ಆ್ಯಂಡ್ ಹಾಫು, ಮ್ಯಾಗ ಮತ್ತು ತಳಗ ಅರ್ಧ ಅರ್ಧ ಇಂಚು ಮಾರ್ಜಿನಿಂಗ್ ಅಂಥೇಳಿ ಬಿಡೋದ್ರಿ ಕಂಪ್ಲೀಟಾಗಿ. ಅದಾದಮೇಲೆ ಶೋಲ್ಡ್ರ್ ನೋಡಿರಿ, ಶೋಲ್ಡ್ರ್ ಎಷ್ಟೈತ್ರಿ, ಫೋರ್ಟೀನ್ ಆ್ಯಂಡ್ ಹಾಫ್ ಅಂದ್ರೆ ನಾ ಫೋರ್ಟೀನ್ ಅಂತಲೇ ಇಟ್ಕೊಂಡೇನಿ ರೀ. ಶೋಲ್ಡ್ರ್ ಶೋಲ್ಡ್ರ್ ಅರ್ಧ, ಹದಿನಾಲ್ಕರ ಅರ್ಧ, ಫೋರ್ಟೀನ್ ಅರ್ಧ ಅಂದ್ರೆ ಸೆವೆನ್, ಏಳು ಬಂತ್ರಿ. ಏಳು ಕಂಪ್ಲೀಟಾಗಿ ಈ ಡಿ ಈ ಥರ ಡಿಸೈನ್ ಮಾಡುವಾಗ ಏಳು ಕಂಪ್ಲೀಟಾಗಿ ಇಟ್ಕೊಳ್ಬೇಕ್ರಿ. ನಮ್ಗೆ ಶೋಲ್ಡ್ರ್ ಬಂದುಬಿಟ್ಟು ಮೂರು ಇಂಚ್ ಬಿಡ್ಬೇಕು. ಆಮೇಲೆ ನೆಕ್ ಎಷ್ಟು ಬರ್ತೈತಿ, ಏಳರದ್ದು ಏಳರೊಳಗೆ ಮೂರು ಇಂಚ್ ಶೋಲ್ಡ್ರ್ ಬಿಟ್ಟರೆ ನಾಲ್ಕು ಇಂಚ್ ನೆಕ್ ಬರ್ತೈತಿ, ಅದನ್ನ ಕಂಪ್ಲೀಟಾಗಿ ಬಿಡ್ಬೇಕ್ರಿ. ಬ್ಯಾಕ್ ನೆಕ್ಕಿಂದು ಲೆಂತ್ ಬಂದುಬಿಟ್ಟು ಟೆನ್ ಐತ್ರಿ. ಟೆನ್ ನಾವು ಟೆನ್ನಿಗೆ ಒಂದು ಮಾರ್ಕ್ ಮಾಡ್ಕೋಬೇಕು ನೋಡ್ರಿ. ಈಗ ಟೆನ್ನಿಗೆ ಮಾರ್ಕ್ ಮಾಡಿಕೊಂಡು ಮೂರು ಇಂಚಿಗೆ ಮತ್ತೊಂದು ಮಾರ್ಕ್ ಮಾಡತ್ತೇನೆ ರೀ. ಯಾಕಂದ್ರೆ ಅಲ್ಲಿ ಬ್ಯಾಕ್ ಬ್ಯಾಕ್ ನೆಕ್ ಒಳಗೆ ಬೋಟ್ ನೆಕ್ ಐತ್ರಿ. ಈಗ ನಾ ಏನು ಡಿಸೈನ್ ಮಾಡತ್ತೇನಲ್ರಿ ಅದ್ರೊಳಗೆ ಬೋಟ್ ನೆಕ್ ಐತ್ರಿ. ಅದಕ್ಕೆ ಮೂರು ಇಂಚ್ದೊಳಗೆ ಆ ಬೋಟ್ ನೆಕ್ ತೊಗೊಂಡ್ಬಿಟ್ಟು ಕೆಳಗಡೆ ಏನು ನಮಗೆ ಉಳಿದಿದ್ದು ನೆಕ್ಕಿನ ಪಾರ್ಟ್ ಐತಲ್ಲ ಅಲ್ಲೇ ನಾವು ಆ ಡಿಸೈನ್ ಮಾಡ್ಕೋಬೋದು. ಇಲ್ಲಿ ಬಂದ್ಬಿಟ್ಟು ನಾವು ಯಾವ್ದು ಬೇಕಾದ ಡಿಸೈನ್ ಮಾಡ್ಕೋಬೋದು ರೀ. ಈಗ ಅವ್ರು ಹೇಳ್ಯಾರಲ್ಲ ಆ ಡಿಸೈನ್ ಮಾಡ್ಕೋಬೋದು ರೀ. ಆಮೇಲೆ ನಮಗೆ ರೌಂಡ್ ಶೇಪ್ ಬೇಕಂದ್ರೆ ರೌಂಡ್ ಶೇಪ್ ಮಾಡ್ಕೋಬೇಕು ರೀ, ಪಾಟ್ ಶೇಪ್ ಬೇಕಂದ್ರೆ ಪಾಟ್ ಶೇಪ್ ಮಾಡ್ಕೋಬೋದು ರೀ. ಇದೆಲ್ಲ ಈಗೇನು ಮಾಡತ್ತೇನಲ್ರಿ, ಈ ನೆಕ್ಕೆಲ್ಲ ಭಾಳ ಈಗ ಟ್ರೆಂಡಿ ಆಗೈತ್ರಿ. ಈ ಥರ ನಮ್ಗೆ ನಮ್ಮ ಕಡೆ ಬ್ಲೌಸಸ್ಗಳನ್ನು ಭಾಳ ಹೊಲಿಸ್ಕೊಳತ್ತಾರ. ಆಮೇಲೆ ರೌಂಡ್ ನೆಕ್ ಇಟ್ಟಾಗ ನಾವು ಆರ್ಮ್ ಹೋಲ್ ಡೌನ್ ಎಷ್ಟು ಮಾಡಿದ್ವಿ, ಫೈವ್ ಪಾಯಿಂಟ್ ಸಿಕ್ಸ್ ಬಂದಿತ್ತು ರೀ. ಇದೆಲ್ಲ ಮೆಜರ್ಮೆಂಟ್ ನಿಮ್ಗೆ ಮೊದಲೇ ಹೇಳೇನ್ರಿ. ಇದ್ರದ್ದು ಪ್ಲಸ್ ಮಾಡಿದಾಗ ಫೈವ್ ಪಾಯಿಂಟ್ ಸಿಕ್ಸ್ ಬಂದಿತ್ತು. ಈ ಥರ ಡಿಸೈನ್ ಇಡುವಾಗ ಅದಕ್ಕೆ ಪ್ಲಸ್ ಒನ್ ಮತ್ತು ಎಕ್ಸ್ಟ್ರಾ ಮಾಡ್ಬೇಕು ರೀ.
ಪ್ಲಸ್ ಒನ್ ಎಕ್ಸ್ಟ್ರಾ ಮಾಡಿದ್ರೆ five point six plus one ಎಷ್ಟಾಯ್ತು? ಸಿಕ್ಸ್ ಪಾಯಿಂಟ್ ಸಿಕ್ಸ್ ಆಯ್ತು. ಈಗ ಸಿಕ್ಸ್ ಪಾಯಿಂಟ್ ಸಿಕ್ಸಿಗೆ ಆರ್ಮ್ ಹೋಲ್ ಡೌನ್ ಮಾಡಿಕೊಂಡು ನಾವು ಅದಕ್ಕೊಂದು ಸ್ಟ್ರೇಟ್ ಗೆರಿ ಹಾಕ್ಬೇಕು ನೋಡ್ರಿ. ಈ ಥರ ರೌಂಡ್ ನೆಕ್ ಇಟ್ಟಾಗ ಇದು ಎಷ್ಟೈತಿ ಅಷ್ಟು ಕರೆಕ್ಟ್ ಇಡ್ಬೇಕು ರೀ, ಫೈವ್ ಪಾಯಿಂಟ್ ಸಿಕ್ಸು. ಇದು ನಾವೇನು ಡಿಸೈನದ್ದು ಇದೇನು ನೆಕ್ ಮಾಡತ್ತೀವಲ್ರಿ, ಶೋಲ್ಡ್ರು ಸೆವೆನ್ ಸೆವೆನ್ ಎಷ್ಟಿತ್ತು ಅಷ್ಟೇ ಇಟ್ವಿ, ಅದ್ರೊಳಗೇನು ನಾವು ಮೈನಸ್ ಮಾಡಲಿಲ್ಲ, ಸೆವೆನ್ ಇಡೋ ಅಷ್ಟೇ ಇಟ್ವಿ. ಆರ್ಮ್ ಹೋಲ್ ಡೌನ್ ಐತಲ್ಲ, ಅಲ್ಲಿ ನಾವು ಒಂದು ಇಂಚು ಎಕ್ಸ್ಟ್ರಾ ಮಾಡಿದ್ವಿ. ಫೈವ್ ಪಾಯಿಂಟ್ ಸಿಕ್ಸ್ ಇದ್ದಿದ್ದು ಸಿಕ್ಸ್ ಪಾಯಿಂಟ್ ಸಿಕ್ಸ್ ಮಾಡಿಕೊಂಡು ಬಗಲ್ದು ಶೇಪ್ ಹಾಕ್ಬೇಕು ನೋಡ್ರಿ. ಈಗ ನಾ ಇದು ಫಿಟ್ಟಿಂಗ್ ಎಷ್ಟೈತಿ ನೈನ್ ಇಂಚ್ ಅಷ್ಟು ಮಾಡಿಕೊಂಡು ಮಾರ್ಜಿನ್ ಎಷ್ಟು ಬರ್ತೈತಿ ಅಷ್ಟು ಬಿಟ್ಟಿರಿ. ಇವಾಗ ಬಗಲ್ ಶೇಪ್ ಹಾಕಿದೆ. ಈಗ ನೋಡ್ರಿ ಇದರಲ್ಲಿ ಯಾವ ರೀತಿ ಚೇಂಜ್ ಐತಿ, ಇದರಲ್ಲಿ ಯಾವ ರೀತಿ ಚೇಂಜ್ ಐತಿ ನೋಡ್ರಿ. ಈ ರೌಂಡ್ ನೆಕ್ ಇಟ್ಟಾಗ ಬಗಲ್ ಶೇಪ್ ಯಾವ ರೀತಿ ಬಂದೈತಿ, ಆಮೇಲೆ ಶೋಲ್ಡ್ರ್ ಹೆಂಗೆ ಬಂದೈತಿ, ನೆಕ್ ಹೆಂಗೈತಿ. ಈ ಥರ ನೆಕ್ ಇದ್ದಾಗ ಇಲ್ಲಿ ನಾವು ಉಕ್ಸ್ ಹಚ್ತೇವಲ್ರಿ, ಈ ಥರ ನೆಕ್ ಇದ್ದಾಗ ಶೋಲ್ಡ್ರ್ ಯಾವ ರೀತಿ ಐತಿ, ಆಮೇಲೆ ಬಗಲ್ ರೀ ಯಾವ ರೀತಿ ಐತಿ ಅಂತೇಳಿ ನೋಡೋದು. ಈಗ ಈ ಎರಡೂ ಆರ್ಮ್ ಹೋಲ್ ರೌಂಡ್ ಫಿಫ್ಟಿನ ಬರ್ತೈತ್ರಿ. ಈ ಥರ ರೌಂಡ್ ಇಟ್ಟಾಗ ಫೈವ್ ಪಾಯಿಂಟ್ ಸಿಕ್ಸ್ ಇಟ್ಟಿದ್ದು ರೀ ಆರ್ಮ್ ಡೌನ್, ಆರ್ಮಿನ್ ಡೌನ್ ಅದು ಫ ಫಿಫ್ಟೀನ್ ಇಂಚ ಬಂದಿತ್ತು ರೀ. ಅವಾಗ ಇದು ಫಿಫ್ಟೀನ್ ಇಂಚ್ ಬಂದೈತಿಲ್ಲ ಅಂತ ನಿಮ್ಗೆ ತೋರಿಸ್ತೇನೆ ರೀ. ನಿಮ್ಗೆ ಗೊತ್ತಾಗಬೇಕಲ್ರಿ, ಒಂದು ಇಂಚ್ ಎಕ್ಸ್ಟ್ರಾ ಇಳಿಸ್ಕೊಂಡೇವಲ್ರಿ ನಾವು. ನೋಡಿರಿ, ಅರ್ಧ ಇಂಚ್ ನಮಗೆ ಮಾರ್ಜಿನ್ ಬಿಟ್ಬಿಟ್ಟು ಕರೆಕ್ಟ್ ಏಳುವರೆ ಐತ್ರಿ. ಕರೆಕ್ಟ್ ಏಳುವರೆ ಇದ್ರೆ ಅದ್ರ ಡಬಲ್ ಫಿಫ್ಟೀನ್ ಇಂಚ್ ಕರೆಕ್ಟ್ ಆಗ್ತೈತೆ ನೋಡ್ರಿ. ಈ ಥರ ನಾವು ಡಿಸೈನ್ ನೆಕ್ ಇಟ್ಟಾಗ, ಈ ಥರ ನಾವು ರೌಂಡ್ ನೆಕ್ ಇಟ್ಟಾಗ ಒಂದು ಎರಡು ಮೂರು ಪಾಯಿಂಟ್ ಕಡೆ ನಾವು ಮಿಸ್ಟೇಕ್ ಮಾಡ್ತೀವಿ. ಈ ಮೂರು ಪಾಯಿಂಟ್ ಕಡೆ ನಾವು ಕರೆಕ್ಟಾಗಿ ಲಕ್ಷ್ಯ ಇಟ್ಟು ನಾವು ಕಟ್ಟಿಂಗ್ ಮಾಡ್ಕೊಂಡ್ವಿ ಅಂದ್ರೆ ಬ್ಯಾಕ್ ಪಾರ್ಟ್ ಮೊದಲು ಕರೆಕ್ಟ್ ಕಟ್ ಮಾಡ್ಕೊಂಡ್ವಿ, ಅದು ಇದ್ರ ತಕ್ಕಂಗೆ ಫ್ರಂಟ್ ಪಾರ್ಟ್ ಕಟ್ ಮಾಡ್ಕೊಳ್ಳೋದ್ರಿ. ಫ್ರಂಟು ಬ್ಯಾಕು ನೋಡ್ಕೊಂಡು ಹೆಂಗೆ ನಾವು ಸ್ಲೀವ್ಸ್ ಕಟ್ ಮಾಡೋದಂತ ನಾನು ನಿಮಗೆ ತೋರ್ಸೇನ್ರಿ. ಆ ವಿಡಿಯೋನು ನೋಡ್ಕೊಂಬಂದ್ಬಿಡ್ರಿ. ಕಂಪ್ಲೀಟಾಗಿ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ, ಯೂಸ್ಫುಲ್ ಇದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಯೂಸ್ಫುಲ್ ವಿಡಿಯೋನ ಹಾಕ್ತಿರ್ತೇನೆ ರೀ ಇನ್ನು ಮುಂದೆ ನಾನು. ಕಂಪ್ಲೀಟಾಗಿ ವಿಡಿಯೋಸ್ನ ಕಂಟಿನ್ಯೂ ಆಗಿ ನೋಡ್ಕೊಂತ ಹೋಗ್ರಿ, ಸ್ಕಿಪ್ ಮಾಡಬೇಡ್ರಿ. ನಾನು ನಿಮ್ಮ ಉತ್ತರ ಕನ್ನಡತಿ shining up Sanvi fashion tech. Kannada ಉಳಿಸಿ, ಕನ್ನಡ ಬೆಳೆಸಿ. ಧನ್ಯವಾದಗಳು.